ಭಾರತದ ಶ್ರೇಷ್ಠ ಶಿಕ್ಷಕ ಮತ್ತು ವಿಶ್ವದ ಶ್ರೇಷ್ಠ ತತ್ವಜ್ಞಾನಿ ಮತ್ತು ಭಾರತ ದೇಶದ ರಾಷ್ಟ್ರಪತಿಯಾಗಿರ್ತಕ್ಕಂಥ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜಯಂತಿಯ ಶುಭಾಶಯಗಳು. ಇವರ ಜಯಂತಿಯನ್ನೇ ನಾವು ಏನಪ್ಪ ಅಂದ್ರೆ ಭಾರತದಾದ್ಯಂತ ಶಿಕ್ಷಕರ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ಶಿಕ್ಷಕ ಅಂತಕ್ಕಂಥ ಪದಕ್ಕೆ ಮೊದಲು ಗುರು ಅಂತ ಕರಿತಿದ್ರು. ಈಗ ಆ ಪದ ಶಿಕ್ಷಕ ಅಂತ ನಾವು ಬಳಸ್ತೀವಿ. ಅದು ಆ ಹಿಂದಿನ ಪದ ಏನಪ್ಪ ಅಂತಂದ್ರೆ ಗುರು. ಯಾರು ಗುರು? ಗುರು ಅಂತಂದ್ರೆ ಇದು ಸಂಸ್ಕೃತದ ಪದ. ಗುರು ಅಂತಂತಂದ್ರೆ ಗು ಅಂತಂದ್ರೆ ಅಂಧಕಾರವನ್ನು, ಸಂಸ್ಕೃತದ ಪದ ಇದು, ಉಪನಿಷತ್ತದಾಗ ಬರ್ತದೆ ಈ ಪದ. ಗುರು ಅಂತಕ್ಕಂಥ ಪದ ಉಪನಿಷತ್ತಿನಿಂದ ತಗೊಂಡದ್ದು. ಗು ಅಂತಂದ್ರೆ ಅಂಧಕಾರವನ್ನು, ರು ಅಂತಂದ್ರ ನಾಶಗೊಳಿಸುವವನು ಅಂತ ಅರ್ಥ. ಏನ್ ಅಂಧಕಾರ? ನಮ್ಮಲ್ಲಿರ್ತಕ್ಕಂಥ ಕತ್ತಲೆಯನ್ನ, ಅಂಧಕಾರವನ್ನ ಹೋಗಲಾಡಿಸಿ ನಮ್ಮ ಬಾಳಿನಲ್ಲಿ ಬೆಳಕನ್ನ ಯಾರು ಮೂಡಿಸ್ತಾನೋ ಆತ ಗುರು ಅಂತ ಹೇಳ್ತಾರೆ ಉಪನಿಷತ್ತುಗಳಲ್ಲಿ. ಗುರು ಅಂತಕ್ಕಂಥ ಪದದ ಅರ್ಥ ಬಹಳ ದೊಡ್ಡದದ, ಹೇಳ್ಕಂತಂದ್ರೆ ಬಹಳಷ್ಟು ವಿಸ್ತಾರವಾಗಿ ಅದ, ಅಂತ ದೊಡ್ಡ ಪದ ಅದು. ಸೊ ಗುರುತರವಾದ ಜವಾಬ್ದಾರಿಯನ್ನ ಯಾರು ರೂವಾರಿಯಂತೆ ಹೊರ್ತಾನಲ್ಲ ಆತ ಗುರು. ಗುರು ಗುರು ಅಂದ್ರೆ ಗುರುತರವಾದ ಜವಾಬ್ದಾರಿ. ಇಡೀ ಒಂದು ದೇಶ ಕಟ್ಟತಕ್ಕಂಥ ಜವಾಬ್ದಾರಿ ಗುರುವಿನ ಕೈಯಾಗಿರ್ತದ. ಆತ ರೂವಾರಿ ಅಂತೆ, ರೂವಾರಿ ಅಂದ್ರೆ ನಾಯಕ, ನಾಯಕನಂತೆ ಏನಪ್ಪ ಅಂದ್ರೆ ತನ್ನ ಏನು ತಾನು ಯಾರನ್ನು ರೂಪಿಸಬೇಕು ಅವರ ಏಳಿಗೆಗಾಗಿ ಏನಪ್ಪ ಅಂದ್ರೆ ಆತ ಹಗಲಿರುಳು ಶ್ರಮಿಸ್ತಾನ, ಅಂತತನ್ನ ನಾವು ಗುರು ಅಂತ ಕರಿತೀವಿ. ಸೊ ಈ ಪದದ್ದು ಉಪನಿಷತ್ತುಗಳಲ್ಲಿ ಬರ್ತದಂತ ಹೇಳಿದ್ವಿ. ಸೊ ಮತ್ತೆ ಗುರುವಿನ ಬಗ್ಗೆ ಕಬೀರ್ದಾಸರು ದೋಯನ್ನ ನೆನಪು ಮಾಡಲೇಬೇಕು. ನೋಡ್ರಿ, ಗುರುವಿನ ಬಗ್ಗೆ ಎಷ್ಟು ಚಂದ ಹೇಳ್ತಾರೆ ಅವರು. ಸಪ್ತ ಸಾಗರಗಳನ್ನ ಶಾಯಿಯನ್ನಾಗಿ ಮಾಡಿ, ಏಳು ಸಾಗರಗಳು, ಇಡೀ ಸಪ್ತ ಸಾಗರಗಳನ್ನ ಶಾಯಿಯನ್ನಾಗಿ ಮಾಡಿ, ಭೂಮಂಡಲವನ್ನೇ ಕಾಗದವನ್ನಾಗಿ ಮಾಡಿ, ಸಪ್ತಸಾಗರಗಳನ್ನ ಶಾಯಿಯನ್ನಾಗಿ ಮಾಡಿ, ಭೂಮಂಡಲವನ್ನೇ ಕಾಗದವನ್ನಾಗಿ ಮಾಡಿ, ಸಸ್ಯ ಸಂಪತ್ತನ್ನು ಲೇಖನೆಯಾಗಿ ಮಾಡಿ ಬರೆದರೂ ಕೂಡ ಗುರುವಿನ ಗುಣಗಾನ ಮಾಡಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ ಕಬೀರದಾಸರು. ಎಲ್ಲ ಸಾಗರವನ್ನ ಶಾಯಿಯಾಗಿ ಕನ್ವರ್ಟ್ ಮಾಡ್ರಿ, ಇಡೀ ಭೂಮಿನೇ ಕಾಗದವನ್ನಾಗಿ ಮಾಡ್ರಿ, ಮತ್ತು ಏನ್ ಮರಗಿಡಗಳವಲ್ಲ ಇವು ಎಲ್ಲವನ್ನು ತೆಗೆದು ಲೇಖನಿಯನ್ನಾಗಿ ಮಾಡಿ ಬರೆದ್ರು ಕೂಡ ಗುರುವಿನ ಬಗ್ಗೆ ಹೊಗಳಕ್ ಸಾಧ್ಯ ಇಲ್ಲ, ಅಷ್ಟು ದೊಡ್ಡತ ಗುರುಗಳು ಅಂತ ಹೇಳ್ತಾರೆ ಯಾರು? ಕಬೀರದಾಸರು. ಅವ್ರು ಮತ್ತೊಂದು ದೋಹೆದಾಗ ಹೇಳ್ತಾರೆ, ಗುರು ಮತ್ತು ಗೋವಿಂದ. ಗೋವಿಂದ ಅಂತಂದ್ರೆ ವಿಷ್ಣು ಪರಮಾತ್ಮ. ಕಬೀರದಾಸರು ಕೇಳ್ತಾರ, ಗುರು ಮತ್ತು ಗೋವಿಂದ ಎಟ್ ಎ ಟೈಮಿಗೆ ನಿನ್ ಮೆದರಿಗೆ ತಂದು ನಿಂದ್ರಿಸಿದ್ರ ನೀ ಯಾರಿಗೆ ನಮಸ್ಕಾರ ಮಾಡ್ತಿ ಕಬೀರದಾಸರು ಅಂತ ಕೇಳಿದ್ರೆ, ಕಬೀರದಾಸರು ನೋಡ್ರಿ ಉತ್ತರ ಎಷ್ಟು ಚಂದ ಅದ, ನಾನು ಗುರುವಿಗೆ ನಮಸ್ಕಾರ ಮಾಡ್ತೀನಿ ಫಸ್ಟು. ಪರಮಾತ್ಮ ಮತ್ತು ಗುರು ಇಬ್ಬರು ಎಟ್ ಎ ಟೈಮಿಗೆ ನಿಂತಿದ್ರಪ್ಪ ಅಂದ್ರೆ ನೀ ಯಾರಿಗೆ ನಮಸ್ಕಾರ ಮಾಡ್ತಿ? ನಾನು ಗುರುವಿಗೆ ಮಾಡ್ತೀನಿ. ಯಾಕಪ್ಪ ಅಂತಂದ್ರ ಪರಮಾತ್ಮ ಅಂತಕ್ಕಂಥ ಕಾನ್ಸೆಪ್ಟನ್ನು ನನ್ನ ಬಳಿ ಮೂಡಿಸಿದವನೇ ಗುರು. ಹಿಂಗಾಗಿ ಪರಮಾತ್ಮನಿಗಿಂತ ನನಗೆ ಪೂಜ್ಯ ಗುರು ಅಂತ ಹೇಳ್ತಾರೆ. ಹಿಂದಿದಾಗ ದೋಹೆಗಳು ಬರ್ತಾವ, ಕಬೀರದಾಸರ ದೋಹೆಗಳು ಬಹಳ ಅದ್ಭುತ. ಗುರುವಿನ ಬಗ್ಗೆ ಬಹಳ ಚಂದ ಬರ್ದಾರ ಕಬೀರದಾಸರು. ಮತ್ತೆ ಅವರು ಇನ್ನೊಂದು ದೋಹೆದಾಗ ಹೇಳ್ತಾರ, ಗುರು ಅರ ಮುನಿದರೆ ಅರಿ ಕಾಯುವ, ಅರಿ ಮುನಿದರೆ ಅರ ಕಾಯುವ, ಅರಿ ಅರರಿಬ್ಬರು ಮುನಿದರೆ ಗುರು ಕಾಯುವ ಅಂತ ಹೇಳ್ತಾರೆ ಅವ್ರು. ಹಿಂದಿದು ಇದು, ಅದನ್ನ ಕನ್ನಡ ಟ್ರಾನ್ಸ್ಲೇಷನ್ ಹೇಳಕತ್ತೀನಿ ನಾನು. ಅರ ಮುನಿದರೆ ಅರಿ ಕಾಯುವ, ಅರ ಅಂತಂದ್ರೆ ಶಿವ, ಅರಿ ಅಂತಂದ್ರೆ ವಿಷ್ಣು. ಅರ ಮುನಿದರೆ ಅರಿ ಕಾಯುವ, ಅರಿ ಮುನಿದರೆ ಅರ ಕಾಯುವ.
ಹರಿಹರರಿಬ್ಬರು ಮುನಿದರೆ, ಇಬ್ಬರು ಸಿಟಿಗೆ ಬಂದ್ರೆ ಅಂದ್ರೆ ಗುರು ಕಾಯ್ತಾನಂತ. ನೋಡ್ರಿ, ಅಂದ್ರ ಗುರುವಿನ ಒಂದು ಸ್ಥಾನ ಎಷ್ಟು ದೊಡ್ಡದು ನಮ್ಮ ಭಾರತದ ಸನಾತನ ಪರಂಪರೆಯಲ್ಲಿ ಅಂತ ಕಬೀರದಾಸರು ಅನೇಕ ಸಂತರು ಗುರುವಿನ ಬಗ್ಗೆ ಹೇಳ್ತಾರೆ. ಅಂತ ಒಂದು ಅಂತ ಒಂದು ದಿನಾಚರಣೆ ಮಾಡಕತ್ತೀವಿ ಇವತ್ತು ನಾವು, ಶಿಕ್ಷಕರ ದಿನಾಚರಣೆ. ಅದನ್ನು ಈಗ ಶಿಕ್ಷಕರಂತ ಕರಿತೀವಿ. ಆ ಪದ ಗುರು ಅಂತರ್ಥ. ಅಂಧಕಾರವನ್ನು, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಮೌಢ್ಯತೆಗಳನ್ನು ತೆಗಿಬೇಕು, ಆತ ಗುರು ಆಗ್ತಾನೆ. ಸೊ ಈ ಹಿಂದಕ್ಕೆ ನೋಡಿದೀವಿ, ಕೃಷ್ಣನ ಗುರುಗಳು ಸಾಂದೀಪನಿ ಗುರುಗಳಾಗಿರ್ಬೋದು, ಹೌದಾ, ಬಹಳಷ್ಟು ಗುರುಗಳು ಬರ್ತಾರೆ, ದ್ರೋಣಾಚಾರ್ಯರಾಗಿರ್ಬೋದು, ಎಲ್ಲ ಪ್ರತಿಯೊಬ್ಬ ಗುರುಗಳನ್ನು ಕೂಡ ಏನಪ್ಪ ಅಂದ್ರೆ ತಮ್ಮ ಶಿಷ್ಯರ ಶ್ರೇಯೋಭಿವೃದ್ಧಿಗಾಗಿ ಏನಪ್ಪ ಅಂದ್ರೆ ದುಡಿದು ಇವತ್ತೇನಪ್ಪ ಅಂತಂದ್ರೆ ಅವರು ಧ್ರುವ ತಾರೆಗಳಂತ ಮಿಂಚಕತ್ತಾರೆ. ಆತ ಗುರು ಆಗ್ತಾನೆ. ಗುರು ಬರೀ ನಿಮ್ಗೆ ನಾಲ್ಕು ಅಕ್ಷರ ಕಲ್ಸತ್ತ ಗುರು ಅಲ್ಲ. ಗುರುವಿನ ಪದ ದೊಡ್ಡದಾದಂತ ಅವಾಗ ಹೇಳಿದೆ ನಾನು. ಗುರು ಅಪ್ಪ ಅಂತಂದ್ರೆ ಏನು ಅಪ್ಪ ಅಂತಂದ್ರೆ ನಿಮ್ಮ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣ ಆಗ್ಬೇಕತ್ತ. ಎಲ್ಲ ಟೋಟಲ್ ನೀವು ಒಬ್ಬ ಮಾನವರಾಗಿ ರೂಪುಗೊಳ್ಳಕ್ಕೆ ಆತ ಸಹಾಯ ಮಾಡ್ಬೇಕು ನಿಮಗ. ಬರೀ ನಾಲ್ಕು ಅಕ್ಷರ ಹೇಳಿದ್ರೆ ಗುರು ಅಲ್ಲ, ನಾಲ್ಕು ಅಕ್ಷರ ಹೇಳಿದ್ರೆ ಶಿಕ್ಷಕ ಅನ್ಬಹುದೇನೋ, ಗುರುವಿನ ಪದ ಅದು ಬರಲ್ಲ. ಇಡೀ ನಿಮ್ಮ ಸರ್ವತೋಮುಖ ಅಭಿವೃದ್ಧಿ ಎಲ್ಲಷ್ಟು ಎ ಟು ಜೆಡ್ ಅಂದಾಗ ಮಾತ್ರ ಆತ ಗುರುವಿನ ಏನಪ್ಪ ಅಂದ್ರೆ ಸ್ಥಾನಕ್ಕೆ ಇರ್ತಾನೆ. ಅಂತ ಅಂಥವರ ಜಯಂತಿಯನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಸೊ ಅಂತ ಒಬ್ಬ ಮಹಾತ್ಮ ಯಾರಪ್ಪ ಅಂತಂದ್ರೆ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ಈಗ ಅವ್ರ ಜೀವನದ ಬಗ್ಗೆ ಕೆಲವೊಂದು ಅಂಶಗಳನ್ನು ನೋಡೋಣ. ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಹದಿನೆಂಟುನೂರ ಎಂಬತ್ತೆಂಟು ಸೆಪ್ಟೆಂಬರ್ ಐದನೇ ತಾರೀಕು ತಮಿಳುನಾಡಿನ ತಿರುತ್ತಣಿ ಅಂತಕ್ಕಂಥ ಒಂದು ಊರ್ದಾಗ ಗ್ರಾಮದಾಗ ಜನನ ಆಗ್ತದ. ಇವರ ತಂದೆ ತಹಸೀಲ್ದಾರರು, ಏನಪ್ಪ ಅಂದ್ರೆ ವೆಲ್ ಎಜುಕೇಟೆಡ್ ಫ್ಯಾಮಿಲಿ. ತಂದೆ ತಹಸೀಲ್ದಾರರು. ಸಣ್ಣ ತಂದೆಗಿಂದನೇ ಜಾಣತನ, ಯಾವುದೇ ಎಕ್ಸಾಮ್ ಇರಲಿ ಫಸ್ಟ್ ಕ್ಲಾಸ್, ಯಾವುದೇ ಎಕ್ಸಾಮ್ ತಗೊಳ್ಳಿ ಫಸ್ಟ್ ಕ್ಲಾಸೇ ಬರೋರು ಅಂತ. ಯಾಕಂದ್ರೆ ಮನೆಯಲ್ಲಿ ಎಜುಕೇಟೆಡ್ ತಂದೆ ತಾಯಿಗಳಿದ್ರು. ಆ ಒಂದು ಸಂಸ್ಕಾರ ಬಾಲ್ಯದಿಂದಲೇ ಅವ್ರು ಕೊಟ್ಟರು ತಂದೆ ತಾಯಿ ಮಗನಿಗೆ. ಸಣ್ಣ ವಯಸ್ಸಾಗೆ ಉಪನಿಷತ್ತುಗಳು, ವೇದಗಳು, ಸಂಸ್ಕೃತಗಳು ಎಲ್ಲವನ್ನ ಸರಾಗವಾಗಿ ಹೇಳ್ತಿದ್ದ ಹುಡುಗ. ಯಾರಾದ್ರೂ ನೋಡಿದ್ರೆ ಏನು ಹುಡುಗ ಇವ ಅಂತ ಅಂತಿದ್ರು ಜನ, ಎಂಥ ಶಾಣೆವಾನಿವ, ಯಾವ ಎಕ್ಸಾಮ್ದಾಗ ತಗೋರಿ ಫಸ್ಟ್ ಕ್ಲಾಸ್ ಇತ್ತಾನೆ. ಎಲ್ಲ ವೇದ ಉಪನಿಷತ್ತುಗಳನ್ನು ಇಪ್ಪತ್ತನೇ ವಯಸ್ಸಾಗೆ ಅರಿದು ಕುಡಿದು ಇಪ್ಪತ್ತನೇ ವಯಸ್ಸಿಗೆ ಏನಪ್ಪ ಅಂದ್ರೆ ಒಂದು ದೊಡ್ಡ ಗ್ರಂಥವನ್ನು ತಗೊಂಡು ಬರ್ತಾರೆ, ವೇದಾಂತದ ನೀತಿ ಸಾರ ಅಂತೇಳಿ. ವೇದಾಂತದಾಗ ಏನೇನು ನೀತಿಗಳವ ಅದ್ರದ್ದೆಲ್ಲ ಇಪ್ಪತ್ತನೇ ವರ್ಷಕ್ಕೆ ಇನ್ನೂ ಡಿಗ್ರಿನೂ ಕಂಪ್ಲೀಟ್ ಆಗಲ್ಲ ಈ ಏಜಿಗೆ, ಇಪ್ಪತ್ತೊಂದಕ್ಕೆ ಡಿಗ್ರಿ ಕಂಪ್ಲೀಟ್ ಆಗ್ತದೆ. ಆ ಏಜಿಗೆ ಏನಪ್ಪ ಅಂತಂದ್ರೆ ಅಷ್ಟು ಪ್ರಬುದ್ಧತೆ. ಮುಂದೆ ಏನಪ್ಪ ಅಂತಂದ್ರೆ ಓದ್ತಾ ಓದ್ತಾ ಈ ಇವರು ಏನಾಗ್ತಂದ್ರೆ ಒಬ್ಬ ಬಳಗದವ್ರು ಸಂಬಂಧಿಕರು ಒಂದು ಮೂರು ಪುಸ್ತಕಗಳು ಕೊಡ್ತಾರೆ ಇವ್ರಿಗೆ. ಆ ಪುಸ್ತಕದಿಂದ ಇವ್ರು ಇಡೀ ಜೀವನನೇ ಚೇಂಜ್ ಆಗ್ತದೆ. ಇವರು ಏನು ವಿಚಾರ ಮಾಡ್ತಾರಪ್ಪ ಅಂದ್ರೆ ತತ್ವ, ಅವಾಗ ಕಾಲಕ್ಕೆ ತತ್ವಶಾಸ್ತ್ರ ಬಹಳ ಟಫ್, ಫಿಲಾಸಫಿ ಅಂತ ಹೇಳ್ತೀವಲ್ಲ ಈಗ, ಅದನ್ನ ಅಧ್ಯಯನ ಮಾಡ್ಬೇಕಂತ ವಿಚಾರ ಮಾಡಿ ಬಿ ಎ ಮತ್ತು ಎಮ್ ಎ ಎರಡನ್ನು ತತ್ವಶಾಸ್ತ್ರದಲ್ಲಿ ಮಾಡ್ತಾರೆ. ಎಲ್ಲ ಗೋಲ್ಡ್ ಮೆಡಲಿಸ್ಟ್, ಪೂರ್ತಿ ಹೇಳಿದ್ವಲ್ಲ ಟಾಪರ್, ಯಾವುದೇ ಎಕ್ಸಾಮ್ ಇದ್ರೂ ಟಾಪರ್. ಮತ್ತು ಜನರಿಗೆ ಅದನ್ನು ಮುಟ್ಟಿಸ್ಬೇಕಂದ್ರೆ ಅಷ್ಟೇ ಸರಳವಾಗಿ ಮುಟ್ಟಿಸ್ತಿದ್ರು ತತ್ವಶಾಸ್ತ್ರವನ್ನು. ತತ್ವಶಾಸ್ತ್ರ ಅಂದ್ರೆ ಕಬ್ಬಿಣದ ಕಡಲೆ ಅಂತ ಹೇಳ್ತಿದ್ರು ಆ ಕಾಲಕ್ಕೆ, ಅದನ್ನು ಅಷ್ಟು ಈಸಿಯಾಗಿ ಹೇಳ್ತಿದ್ರು ಜನಗಳಿಗೆ. ಅಂತ ಒಬ್ಬ ಏನಪ್ಪ ಅಂದ್ರೆ ಪ್ರವೀಣ ಯಾರಪ್ಪ ಅಂದ್ರೆ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ಅವರು ಮುಂದೆ ಪ್ರಾಧ್ಯಾಪಕರಾಗ್ತಾರೆ, ಭಾಳಷ್ಟು ಯೂನಿವರ್ಸಿಟಿಗಳದಾಗ ಇವ್ರು ಕೆಲಸ ಮಾಡ್ತಾರೆ.
ಪ್ರಾಧ್ಯಾಪಕ ವೃತ್ತಿಯನ್ನು ಫಸ್ಟ್ ಆಂಧ್ರದಾಗ ಸ್ಟಾರ್ಟ್ ಮಾಡ್ತಾರೆ, ರಾಜಮಂಡ್ರಿದಾಗ. ಪ್ರಾಧ್ಯ ಅಲ್ಲಿಂದ ಹತ್ತೊಂಬತ್ತು ನೂರ ಹದಿನೆಂಟರಿಂದ ಇಪ್ಪತ್ತೊಂದರ ತನಕ ನಮ್ಮ ಮೈಸೂರು ಆ, ಮೈಸೂರಿಗೆ ಬರ್ತಾರೆ. ಅಲ್ಲಿ ಪ್ರಾಧ್ಯಾಪಕ ಪ್ರಾಧ್ಯಾಪಕರಾಗ್ತಾರೆ. ಮಹಾರಾಣಿ ಕಾಲೇಜ್ ಅಂತ ಫೇಮಸ್ ಮೈಸೂರದಾಗ ಅದ ಮಹಾರಾಣಿ ಕಾಲೇಜ್ ಅಂತ. ಅಲ್ಲಿ ಇವರು ಲೆಕ್ಚರ್ ಆಗ್ತಾರೆ. ಎಷ್ಟು ಫೇಮಸ್ ಲೆಕ್ಚರಪ್ಪ ಅಂತಂದ್ರೆ ಇಡೀ ಮೈಸೂರು, ನಮ್ಮ ಇಡೀ ಕರ್ನಾಟಕ ಅವ್ರನ್ನು ಮಾಡಿದ್ದು ಮೂರೇ ವರ್ಷ ಡ್ಯೂಟಿ ಮೈಸೂರದಾಗ, ಅಷ್ಟು ನೆನೆಸ್ತಾರೆ. ಯಾಕಂದ್ರೆ ಅವ್ರದ್ದು ತತ್ವಜ್ಞಾನ ಅಂತ ಸ್ಫುಟವಾದ ತತ್ವಜ್ಞಾನ. ಅದನ್ನೆಲ್ಲ ಮಕ್ಕಳಿಗೆ ಹೇಳಿ ದಾರಿ ಎರೆದು ಕೊಡ್ತಾರೆ. ಆಮೇಲೆ ಹತ್ತೊಂಬತ್ತು ನೂರ ಇಪ್ಪತ್ತೆರಡಕ್ಕೆ ಅವರಿಗೆ ಕಲ್ಕತ್ತಾ ವಿಶ್ವವಿದ್ಯಾ ವಿದ್ಯಾಲಯದಿಂದ ಏನಪ್ಪ ಅಂತಂದ್ರೆ ಮತ್ತೆ ಅಲ್ಲಿನೂ ಬರ್ರಿ ನಂಬಲ್ಲಿ ಅಂತ ಒಂದು ಆಫರ್ ಬರ್ತದ, ಅಲ್ಲಿಗೆ ಹೋಗ್ತಿರ್ತಾರೆ. ನೋಡ್ರಿ, ಅಲ್ಲಿಗೆ ಹೋಗೋದ್ನಾಗ ಎಂಥ ಒಂದು ಹೃದಯ ಸ್ಪರ್ಶಿ ಘಟನೆ ನಡೀತದಪ್ಪ ಅಂದ್ರೆ, ಆ ಏನು ಕಳಿಸ್ಬೇಕಲ್ಲ, ಈಗ ಸರ್ದು ಟ್ರಾನ್ಸ್ಫರ್ ಆಯಿತು, ಆ ಹುಡುಗರು ಏನು ಮಾಡ್ತಾರಪ್ಪ ಅಂದ್ರೆ ಸಾರೋಟು ಕುದುರೆ ಗಾಡಿ ಇರ್ತದಲ್ಲ, ಕುದುರೆ ಗಾಡಿಗೆ ಎಲ್ಲ ಆ, ಸ- ಇದು ಹಾಕ್ತಾರೆ, ಹೂವು ಗಿವ್ವ ಹಾಕಿ ಕುದುರೆಯನ್ನ ಕುದುರೆಯಿಂದ ಸರ್ನ ಎಳ್ಸಲ್ಲ, ತಾವೇ ಕುದುರೆನ ಸರಿಸಿ ಹುಡುಗರು ಎಳಿತಾರ ತೇರನ್ನ ಒಳಗಡೆ ಕೂಡಿಸ್ತಾರ. ಸರ್ವಪಲ್ಲಿ ರಾಧಾಕೃಷ್ಣನವ್ರಿಗೆ ಕೂಡಿಸಿ ರೈಲ್ವೆ ಸ್ಟೇಷನ್ ತನ ಆ ಗಾಡಿಯನ್ನ ವಿದ್ಯಾರ್ಥಿಗಳು ಎಳಿತಾರ. ಅಂದ್ರೆ ಮತ್ತೆ ಅವ್ರು ಎಂಥ ಶಿಕ್ಷಕ ಇರ್ಬೇಕು ವಿಚಾರ ಮಾಡ್ರಿ ನೀವು. ಕುದುರೆಯನ್ನ ಕುದುರೆ ಗಾಡಿನೇ ತಂದಿರ್ತಾರ, ಆದ್ರೆ ಕುದುರೆಯಿಂದ ಎಳಸಲ್ಲ ಟೀಚರಿಗೆ, ತಾವೇ ಎಳಿತಾರ. ಶಿಕ್ಷ ಆ, ಎಲ್ಲಿಂದ ಕಾಲೇಜಿಂದ ಹಿಡಿದು ರೈಲ್ವೆ ಸ್ಟೇಷನ್ ತನ. ಮತ್ತೆ ಟ್ರೈನಿಗೂ ಕೂಡ ಏನಪ್ಪ ಅಂತಂದ್ರೆ ಅಲಂಕಾರ ಮಾಡಿರ್ತಾರೆ. ಹೋಗೋತ್ನಾಗ ಎಲ್ಲರೂ ಕಣ್ಣನ್ಸದಾಗ ನೀರು, ಅವ್ರಿಗೂ ರಾಧಾಕೃಷ್ಣನವ್ರಿಗೂ ನೀರು ಬಂದಿರ್ತದ. ಅಷ್ಟು ಅಪ್ರತಿಮ ಶಿಕ್ಷಕ. ಎಲ್ಲೇ ಹೋಗ್ಲಿ ಅವರು. ಮತ್ತೆ ಅಲ್ಲಿ ಕೇಳ್ತಾರೆ, ಆ, ಆ, ಯಾವುದೋ ಮೈಸೂರು ಯೂನಿವರ್ಸಿಟಿದಾಗ ವಿದ್ಯಾರ್ಥಿ ಕೇಳ್ತಾನೆ, ಸರ್ ನೀವು ನೆಕ್ಸ್ಟು ಅವ್ರು ಅವಾಗವಾಗ ಏನಪ್ಪ ಅಂದ್ರೆ ಫಾರಿನ್ಗೆ ಹೋಗ್ತಿರ್ತಾರೆ, ವಿದೇಶಕ್ಕೆ ಹೋಗ್ತಿರಲ್ಲ ಸರ್, ಹೆಚ್ಚಿನ ವಿದ್ಯೆ ಕಲಿಯಕ್ಕೆ ವಿದೇಶಕ್ಕೆ ಹೋಗ್ತೀರೇನಂತ ಕೇಳ್ತಾನೆ ಒಬ್ಬ ವಿದ್ಯಾರ್ಥಿ. ಅವಾಗ ನೋಡ್ರಿ ಸರ್ವ ಸರ್ವಪಲ್ಲಿ ರಾಧಾಕೃಷ್ಣನ್ ಎಷ್ಟು ಚಂದ ಹೇಳ್ತಾರ, ನಾನು ವಿದೇಶಕ್ಕೆ ಹೋಗೋದು ಹೆಚ್ಚಿನ ವಿದ್ಯೆ ಕಲಿಯಕ್ಕಲ್ಲ, ನನ್ನಲ್ಲಿರ್ತಕ್ಕಂಥ ವಿದ್ಯೆಯನ್ನ ಅವ್ರಿಗೆ ದಾರಿ ಎರೆಯಕ್ಕೆ ಹೊಂಟೀನಿ ಅಂತ ಹೇಳ್ತಾರೆ. ಆಕ್ಸ್ಫರ್ಡ್ ಯೂನಿವರ್ಸಿಟಿದಾಗ ಲೆಕ್ಚರಿಂಗ್ ಮಾಡ್ತಾರೆ, one of the top university in the world, Oxford, Cambridge ಎಲ್ಲ ಯೂನಿವರ್ಸಿಟಿಗಳದಾಗ ಇವ್ರದ್ದು ಏನಪ್ಪ ಅಂದ್ರೆ ತತ್ವಶಾಸ್ತ್ರದ ಬೋಧನೆ ನಡೀತದ. ಇವ್ರು ಡೇಟ್ಸ್ಗಳನ್ನ ಬ್ರಿಟಿಷರು ಕೇಳ್ತಾರ, ಯಾವಾಗ ಸಮಯ ಕೊಡ್ತೀರಿ, ನಮ್ಮ ಯೂನಿವರ್ಸಿಟಿಗೆ ಯಾವಾಗ ಬರ್ತೀರಿ ಅಂತ. ಅಂತ ಒಬ್ಬ ಮಹಾನ್ ಬೋಧಕ ಎಲ್ಲೇ ಹೋದ್ರೂ ಕೂಡ ಏನಪ್ಪ ಅಂತಂದ್ರೆ ಅವರ ಒಂದು ತತ್ವಶಾಸ್ತ್ರ ಜಗತ್ತಿನಾದ್ಯಂತ ಏನಪ್ಪ ಅಂದ್ರೆ ಅತಿ ಸುಂದರವಾಗಿ ಅತಿ ಸರಳವಾಗಿ ಹೇಳುತ್ತಿದ್ರು. ಅಂತ ಒಬ್ಬ ಮಹನೀಯ ಯಾರಪ್ಪ ಅಂತಂದ್ರೆ ಸರ್ವಪಲ್ಲಿ ರಾಧಾಕೃಷ್ಣನವರು. ಮತ್ತೆ ಇವರು ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಅವಾಗ ಭಾರತದ ಮೊದಲ ಚುನಾವಣೆ ನಡೀತದೆ. ಅಲ್ಲಿಂದ ಈ ಹತ್ತು ವರ್ಷಗಳ ಕಾಲ ಎರಡು ಪೀರಿಯಡ್ಗೆ ಏನಪ್ಪ ಅಂದ್ರೆ ಉಪರಾಷ್ಟ್ರಪತಿಗಳಾಗಿ ಕೆಲಸ ಮಾಡ್ತಾರೆ ಅವರು. ಎರಡು ಪೀರಿಯಡ್ಗಳ ಕಾಲ ಅಲ್ಲಿವರೆಗೆ ಬಹಳಷ್ಟು ವಿಶ್ವವಿದ್ಯಾಲಯದಾಗ ಕುಲಪತಿಗಳಾಗಿ, ಉಪಕುಲಪತಿಗಳಾಗಿ, ಲೆಕ್ಚರ್ ಆಗಿ ಇಡೀ ಅಲ್ಲಿ ತನ ಅವ್ರೇನು ರಾಜಕೀಯಕ್ಕೆ ಬರತನೂ ಕೂಡ ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗೆ ದುಡಿದಿರ್ತಾರೆ. ಹತ್ತೊಂಬತ್ತು ನೂರ ಐವತ್ತೆರಡರಾಗ ಭಾರತದ ಪ್ರಥಮ ಚುನಾವಣೆ ಆಗೋಣ ಇವ್ರನ್ನ ಉಪರಾಷ್ಟ್ರಪತಿಯಾಗಿ ಆರಿಸ್ತಾರೆ. ರಾಜೇಂದ್ರ ಪ್ರಸಾದ್ ಅವರು ರಾಷ್ಟ್ರಪತಿ ಆಗ್ತಾರೆ. ಅವರು ಎರಡು ಅವಧಿಗೆ ಇವ್ರನ್ನ ಉಪರಾಷ್ಟ್ರಪತಿಯನ್ನಾಗಿ ಮಾಡ್ತಾರೆ. ಹತ್ತೊಂಬತ್ತು ನೂರ ಅರವತ್ತೆರಡರದಾಗ ಅವಾಗ ಏನಪ್ಪ ಅಂದ್ರೆ ಇವರು ಭಾರತದ ಎರಡನೇ ರಾಷ್ಟ್ರಪತಿಯಾಗಿ ಆಯ್ಕೆ ಆಗ್ತಾರೆ. ಫಸ್ಟ್ ರಾಜೇಂದ್ರ ಪ್ರಸಾದ್ ಅವರು, ಎರಡನೇದವರು ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ಅವಾಗ ಒಬ್ ಮತ್ತೊಬ್ಬ ವಿದ್ಯಾರ್ಥಿ ಕೇಳ್ತಾನೆ, ಸರ್ ನಿಮ್ಮ ಬರ್ತ್ಡೇ ಬಂದದಲ್ರಿ, ನಿಮ್ಮ ಬರ್ತ್ಡೇ ಆಚರಣೆ ಮಾಡಮ್ ನಾವು ಅಂತ. ಅದಕ್ಕೆ ಹೇಳ್ತಾನೆ ನೋಡ್ರಿ ಸರ್ವಪಲ್ಲಿ ರಾಧಾಕೃಷ್ಣನ್, ನನ್ನ ಬರ್ತ್ಡೇ ಆಚರಣೆ ಮಾಡೋದ್ರಿಂದ ನಿಮ್ಗೆ ಖುಷಿ ಆಗ್ತದಂದ್ರೆ ನಾನೊಂದು ಹೇಳ್ತೀನಿ, ನನ್ನ ಬರ್ತ್ಡೇನ ಶಿಕ್ಷಕರ ದಿನಾಚರಣೆ ಅಂತ ಮಾಡ್ರಿ, ಅದರಿಂದ ನನಗೆ ಭಾಳ ಹೆಮ್ಮೆ ಆಗ್ತದ, ನನಗೂ ಖುಷಿ ಆಗ್ತದ ಅಂತೋಣ. ಅವತ್ತಿನಿಂದ ಹತ್ತೊಂಬತ್ತು ನೂರ ಅರವತ್ತೆರಡು ಸೆಪ್ಟೆಂಬರ್ ಐದನೇ ತಾರೀಕಿಂದ ಇವತ್ತಿನವರೆಗೂ ಕೂಡ ಅವರ ಜನ್ಮದಿನವನ್ನ ಶಿಕ್ಷಕರ ದಿನಾಚರಣೆ ಅಂತ ಆಚರಣೆ ಮಾಡ್ಕೊಂತ ಬಂದೀವಿ. ಶಿಕ್ಷಕರಿಗೆ ಗುರುವಿಗೆ ಕೊಡ್ತಕ್ಕಂಥ ಗೌರವ ಅಂತದಂತ ಅವ್ರು ತೋರಿಸ್ಕೊಟ್ಟವ್ರು. ಶಿಕ್ಷಕ ರಾಷ್ಟ್ರಪತಿ ಆದವರು ಅವರು, ತತ್ವಜ್ಞಾನಿ, ಶಿಕ್ಷಕ, ಎಲ್ಲ ವೇದಾಂತಗಳನ್ನ ಉಪನಿಷತ್ತುಗಳನ್ನ ಪ್ರಪಂಚದಾದ್ಯಂತ ಹೇಳಿ ಎಲ್ಲ ಜನರನ್ನ ಏನಪ್ಪ ಅಂದ್ರೆ ಭಾರತೀಯ ಸನಾತನ ಒಂದು ಸಂಸ್ಕೃತಿಯನ್ನ ಬಿಂಬಿಸಿದವರು ಯಾರಪ್ಪ ಅಂತಂದ್ರೆ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ನೋಡ್ರಿ, ಅವ್ರದ್ದೊಂದು ಘಟನೆ ಹೇಳ್ತೀನಿ. ಅವ್ರು ರಾಷ್ಟ್ರಪತಿ ಆಗಿದ್ದಾಗ ಅವ್ರ ಸ್ಯಾಲ್ರಿ ಹತ್ತು ಸಾವಿರ ರೂಪಾಯಿ. ಇದನ್ನು ಸ್ವಲ್ಪ ಚಲೋ ಕೇಳ್ರಿ. ಅವ್ರು ರಾಷ್ಟ್ರಪತಿ ಆಗಿದ್ದಾಗ ಅವ್ರದ್ದು ಸ್ಯಾಲ್ರಿ ಹತ್ತು ಸಾವಿರ ರೂಪಾಯಿ ಆ ಕಾಲಕ್ಕೆ ಹತ್ತೊಂಬತ್ತು ನೂರ ಅರವತ್ತೆರಡಕ್ಕೆ. ಅವರೇ ರಾಷ್ಟ್ರಪತಿ. ರಾಷ್ಟ್ರಪತಿ ಅಂದ್ರೆ ಗೊತ್ತಲ್ಲ, ಭಾರತದ ಮೊದಲ ಪ್ರಜೆ. ಅವರು ಏನ್ ಪತ್ರ ಬರೀತಾರ, ಹತ್ತು ಸಾವಿರ ರೂಪಾಯಿ ಬೇಡ ನನಗೆ, ಎರಡೇ ಸಾವಿರ ರೂಪಾಯಿ ಸಾಕು, ಹತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಕೊಡ್ಬೇಡ್ರಿ ನನಗೆ, ಎರಡು ಸಾವಿರ ರೂಪಾಯಿನೇ ಸಾಕಂತ ತಾವೇ ರಾಷ್ಟ್ರಪತಿ ಆಗಿದ್ರು ಕೂಡ ಪತ್ರ ಬರೆದು ಸ್ಯಾಲ್ರಿ ಕಡಿಮೆ ಮಾಡಿಸ್ಕೊಂತಾರ. ಹತ್ತು ಸಾವಿರ ರೂಪಾಯಿ ತೊಗೊಂಡು ಏನ್ ಮಾಡ್ಲಿ ನಾನು, ಅಷ್ಟು ಜಾಸ್ತಿ ರೊಕ್ಕ ಆಗ್ತದೆ ನನಗೆ, ಅದನ್ನ ಬಡವರಿಗೆ ಕೊಡ್ರಿ, ಯಾರಿಗಾದ್ರೂ ಅಸಹಾಯಕರಿಗೆ ಕೊಡ್ರಿ, ನನಗೆ ಬೇಡ ರೊಕ್ಕ, ನನಗೆ ಎರಡೇ ಸಾವಿರ ಸಾಕು, ಅದ್ರಾಗೆ ಬದುಕ್ತೀನಿ ನಾನು. ಅಷ್ಟು ಸರಳ ಜೀವನ, ಉದಾತ್ತ ಚಿಂತನೆಗಳು ಸರ್ವಪಲ್ಲಿ ಅವರು. ಯಾರಾದ್ರೂ ಈಗ ಈಗ ನಾವು ವಿಚಾರ ಮಾಡ್ತೀರ, ಸಾಧ್ಯನೇ ಇಲ್ಲ. ಈಗ ನಾವು ಸ್ಯಾಲ್ರಿಗೋಸ್ಕರ, ನಮ್ಮ ಪೊಸಿಷನ್ಗೋಸ್ಕರ ಹೋರಾಟಗಳು, ಹಾರಾಟಗಳು ಅಂಥವ್ರದ್ದು ನಮ್ಮಂಥವ್ರಿಗೆ ಅವರೊಂದು ದಾರಿದೀಪ ಅವರು. ಯಾರು ಸ್ಯಾಲ್ರಿ ಕಡಿಮೆ ಮಾಡಂತ ಪತ್ರ ಬರೀತಾರ್ರಿ? ಆ ಹತ್ತು ರಾಷ್ಟ್ರಪತಿಯವರು ಇಡೀ ದೇಶಕ್ಕೆ ಪ್ರಥಮ ಸ್ಥಾನ ಅಂಥವ್ರು ನನಗೆ ಸ್ಯಾಲ್ರಿ ಸ ಇಷ್ಟು ಬೇಡ, ನನಗೆ ಕಡಿಮೆ ಮಾಡ್ರಿ ಸ್ಯಾಲ್ರಿ, ಎರಡೇ ಸಾವಿರ ಕೊಡ್ರಿ ಸಾಕು, ನಾನು ದುಡಿತೀನಿ. ಅವ್ರದ್ದು ವೇಷಭೂಷಣಗಳು ಅಷ್ಟೇ ಸರಳ. ನೋಡ್ರಿ ಫೋಟೋ ಒಂದ್ಸರ್ತಿ, ಪೇಟಾದ ಒಂದು ನಿಲುವಂಗಿ, ಒಂದು ದೋತ್ರ, ಬಿಳಿ ದೋತ್ರ ಫಸ್ಟ್ ಕ್ಲಾಸ್ ಅಷ್ಟೇ ಅವ್ರದ್ದು, ಒಂದು ಬೂಟು ಕೋಟು. ಆದ್ರೆ ಅವ್ರದ್ದು ಮೈಂಡ್ ಎಂಥ mind, the greatest mind on the earth ಅವ್ರದ್ದು. ಸರಳ ಜೀವನ, ಉದಾತ್ತ ಚಿಂತನೆಗಳು. ಈಗಿನ ಶಿಕ್ಷಕರಿಗೆಲ್ಲರಿಗೂ, ಶಿಕ್ಷಕರೇ ಅಂತಲ್ಲ, ಪ್ರತಿಯೊಬ್ಬ ಮನುಷ್ಯರಿಗೂ ಕೂಡ ಅವ್ರ ಮಾದರಿ. ಹೆಂಗ್ ಬದುಕಬೇಕು ಸಮಾಜದಾಗ, ನಾವು ಕಡಿಮೆ ತಗೊಂಡು ಹೆಚ್ಚಿ ಕೊಡ್ಬೇಕಂತ ಕಲ್ಸಿದ್ರು ಅವರು. ನೀನು ಕಡಿಮೆ ತಗೋ ಸಮಾಜದಿಂದ, ಸಮಾಜಕ್ಕೆ ಜಾಸ್ತಿ ಕೊಡು. ಇಂಥ ಇನ್ನೊಬ್ಬ ಮಹಾತ್ಮನ ಅಕ್ಟೋಬರ್ ಎರಡನೇ ತಾರೀಕು ಅವ್ರ ಬಗ್ಗೆ ಹೇಳ್ತೀನಿ ನಾನು. ಈಗೇನು ಹೇಳಿದ್ನಲ್ಲ, ಹತ್ತು ಸಾವಿರ ರೂಪಾಯಿ ಸ್ಯಾಲ್ರಿನ ಎರಡು ಸಾವಿರ ರೂಪಾಯಿಗೆ ಇಳಿಸ್ಕೊಂಡು ಬದುಕಿರ್ತಕ್ಕಂಥ ಮಹಾತ್ಮ ಸರ್ವಪಲ್ಲಿ ರಾಧಾಕೃಷ್ಣರವ್ರು. ಇನ್ನೊಬ್ಬ ಮಹಾತ್ಮರು ಬರ್ತಾರೆ ಅಕ್ಟೋಬರ್ ಎರಡನೇ ತಾರೀಕು, ಆ ಮಹಾತ್ಮನ ಬಗ್ಗೆ ಹೇಳ್ತೀನಿ. ಇಂಥ ಒಬ್ಬ ಧೀಮಂತ ನಾಯಕ, ಧೀಮಂತ ತತ್ವಜ್ಞಾನಿ ಯಾರಪ್ಪ ಅಂದ್ರೆ ಸರ್ವಪಲ್ಲಿ ರಾಧಾಕೃಷ್ಣನವರು. ಸೊ ಈ ಹೇಳಿದೆ, ಪ್ರಪಂಚದಾದ್ಯಂತ ಅವ್ರದ್ದು ಡೇಟ್ಸ್ಗಳು ಸಿಗ್ತಿದ್ದಿಲ್ಲ. ಎಲ್ಲ ಕಡೆಗೆ ಏನಪ್ಪ ಅಂತಂದ್ರೆ ಅವರು ತತ್ವಶಾಸ್ತ್ರದ ಶ ಕ್ಲಾಸ್ಗಳು ಆಗ್ಬೇಕಪ್ಪ ಅಂತಂತಂದ್ರೆ ಅಷ್ಟು ಅವ್ರದ್ದು ಬ್ಯುಸಿ ಇರ್ತಿದ್ರು. ಜರ್ಮನಿಗೆ ಹೋಗ್ತಿದ್ರು, ಅಮೆರಿಕಕ್ಕೆ ಹೋಗ್ತಿದ್ರು, ಇಂಗ್ಲೆಂಡಿಗೆ ಹೋಗ್ತಿದ್ರು, ಯುರೋಪ್ಗೆ ಹೋಗ್ತಿದ್ರು. ಎಲ್ಲ ಕಡೆ ಎಲ್ಲ ಯೂನಿವರ್ಸಿಟಿದಾಗ ಅವ್ರದ್ದು ಪಾಠ, ಅವ್ರ ಪಾಠ ಆದಂತಂದ್ರೆ ಯಾರು ಮಿಸ್ ಮಾಡ್ತಿದ್ದಿಲ್ಲ. ಡೇಟ್ಸ್ಗಳನ್ನು ಕೇಳಿ ಪಡಿತಿದ್ರು ಅವ್ರನ್ನ. ಸರ್, ಯಾವ ದಿನಕ್ಕೆ ನಮ್ಮ ಶಾಲೆಗೆ ಬರ, ಯಾವ ದಿನಕ್ಕೆ ನಮ್ಮ ಯೂನಿವರ್ಸಿಟಿಗೆ ಬರ್ತೀರಿ, ನೀವು ಏನು ಬರ್ತೀರಿ ಹೇಳ್ರಿ, ನಾವೆಲ್ಲ ನಿಮ್ಗೆ ಅನುಕೂಲ ಮಾಡಿ ಕೊಡ್ತೀವಿ ಅಂತ. ಅವ್ರೇನು ದುಡ್ಡಿಗಾಗಿ ಹೋಗ್ಲಿಲ್ಲ, ಅವ್ರ ಸ್ಯಾಲ್ರಿನೇ ಕಡಿಮೆ ಮಾಡಿರ್ತಕ್ಕಂಥ ಮನುಷ್ಯ ದುಡ್ಡಿಗೆ ಹೋಗ್ತಾನೆ ಅವರು ಜನಕ್ಕಾಗಿ ಹೋದ್ರು. ಅವ್ರು ನನ್ನಲ್ಲಿರ್ತಕ್ಕಂಥ ಜ್ಞಾನ ಸಮಾಜಕ್ಕೆ ಬಳಕೆ ಆಗ್ಬೇಕದು, ವಿದ್ಯಾರ್ಥಿಗಳಿಗೆ ಬಳಕೆ ಆಗ್ಬೇಕು. ಯಾಕಂದ್ರೆ ವಿದ್ಯಾರ್ಥಿಗಳೇ ಮುಂದಿನ ನಾಯಕರು. ಇವ್ರದನ್ನ ನಾವು ಸೆಲೆಕ್ಟ್ ಕರೆಕ್ಟಾಗಿ ಇವ್ರಿಗೆ ನಾವು ಪಾಠ ಮಾಡಿಬಿಟ್ಟಿವಿ, ಕರೆಕ್ಟಾಗಿ ಹೇಳಿಬಿಟ್ಟಿವಪ್ಪ ಅಂದ್ರೆ ಮುಂದೆ ಜಗತ್ತನ್ನ ಇವ್ರು ಕರೆಕ್ಟಾಗಿ ತಗೊಂಡು ಹೋಗ್ತಾರೆ ಅಂತಕ್ಕಂಥ ಧೀಮಂತ ವಿಚಾರ ಅವರು. ಸಿಂಪಲ್ ಲಿವಿಂಗ್, ಹೈ ಥಿಂಕಿಂಗ್, ಸರಳ ಜೀವನ, ಉದಾತ್ತ ಚಿಂತನೆ ಅಂತಕ್ಕಂಥದ್ದು ಸರ್ವಪಲ್ಲಿ ರಾಧಾಕೃಷ್ಣನವರ ಹುಟ್ಟುಗುಣ ಅಂತ ಒಬ್ಬ ಮಹಾತ್ಮ. ಇವತ್ತು ಅವ್ರ ಜಯಂತಿಯನ್ನು ನಾವು ಶಿಕ್ಷಕರ ಜಯಂತಿ ಅಂತ, ಶಿಕ್ಷಕರ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ಅವರು ಹೇಳ್ತಾರೆ, ಅವ್ರದ್ದೊಂದು ಎರಡು ಕೊಟೇಶನ್ಸ್ ಹೇಳ್ತೀನಿ, ಚಲೋ ನೆನ್ಪಿಟ್ಕೋರಿ. ಸರ್ವಪಲ್ಲಿ ರಾಧಾಕೃಷ್ಣನ್ ಅವ್ರು ಹೇಳ್ತಾರೆ, ಯಾರು ಸಮಯವನ್ನು ಯಾರು ಸಮಯಕ್ಕೆ ಗೌರವ ಕೊಡ್ತಾರೋ ಅವರು ಅವರನ್ನು ಗೌರವಿಸುವ ಸಮಯ ಬಂದೇ ಬರುತ್ತದೆ ಅಂತ ಹೇಳ್ತಾರೆ. ಯಾರು ಟೈಮನ್ನು ಗೌರವಿಸ್ತಾರಲ್ಲ ಅವರಿಗೂ ಗೌರವ ಕೊಡ್ತಕ್ಕಂಥ ಸಮಯ ಬಂದೇ ಬರುತ್ತದೆ. ಸಮಯದ ಮಾತು ಹೇಳ್ತಾರೆ ಅವರು. ನಾವು ಸಮಯವನ್ನು ಹೆಂಗ್ ಬೇಕಂಗೆ ಹಾಳು ಮಾಡಿಬಿಟ್ಟಿವಪ್ಪ ಅಂತಂದ್ರೆ ಯಾರು ನಮಗ ಮರ್ಯಾದೆ ಕೊಡಲ್ಲ. ನೀವು ಸಮಯನ ಸದುಪಯೋಗ ಪಡಿಸಿಕೊಂಡ್ರಪ್ಪ ಅಂದ್ರೆ ಸಮಾಜದಾಗ ನಿಮ್ಗೆ ಗೌರವ. ಅದನ್ನೇ ಎರಡು ಲೈನ್ದಾಗ ಹೇಳ್ತಾರೆ ಅವರು. ಯಾರು ಸಮಯಕ್ಕೆ ಗೌರವ ಕೊಡ್ತಾರೋ ಅವರಿಗೂ ಕೂಡ ಗೌರವಿಸುವ ಸಮಯ ಬಂದೇ ಬರುತ್ತದೆ. ಇಂಥ ಅನೇಕ ಏನಪ್ಪ ಅಂದ್ರೆ ತತ್ವಗಳ ಮೂಲಕ ನಮ್ಮಗಳಲ್ಲಿ ಅವ್ರು ಏನಪ್ಪ ಅಂತಂದ್ರೆ ಇನ್ನೂ ಸದಾ ಹಸಿರು ಮತ್ತು ಉಸಿರಾಗಾರ. ಇಂಥ ಒಬ್ಬ ಮಹನೀಯರ ಗುಣಧರ್ಮಗಳನ್ನ ಶಿಕ್ಷಕರಂತ ಅಷ್ಟೇ ಅಲ್ಲ, ಎಲ್ಲ ಹುಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ನಾವು ಅಳವಡಿಸಿಕೊಂಡಿದ್ದೇ ಆದ್ರೆ ಸಮಾಜವನ್ನ ಉತ್ತಮ ಮಟ್ಟದಿಂದ ನಾವು ನಡೆಸಬಹುದು ಅಂತ ಒಬ್ಬ ಧೀಮಂತ ತತ್ವಜ್ಞಾನಿ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ಗಾಂಧೀಜಿಯವರ ಪ್ರಭಾವ, ಸ್ವಾಮಿ ವಿವೇಕಾನಂದವರ ಪ್ರಭಾವ ಏನಪ್ಪ ಅಂದ್ರೆ ಸರ್ವಪಲ್ಲಿ ರಾಧಾಕೃಷ್ಣನವ್ರ ಮೇಲೆ ಆಗ್ತದೆ. ಈ ಫಾರಿನ್ದಾಗ ಅವರು ಸರ್ವಪಲ್ಲಿ ರಾಧಾಕೃಷ್ಣನ್ ಅವ್ರದ್ದು ಬ್ರಾಡ್ ಮೈಂಡ್, ನಮ್ಮದು ಇರ್ಲಿ ಪಾಶ್ಚಾತ್ಯ, ಅವರು ಒಟ್ಟ ಎಲ್ಲಿ ಚಲೋ ಇರ್ತದ ಅದನ್ನು ತಗೊಳ್ಳೋಣ. ಋಗ್ವೇದದ ಒಂದು ಮಾತು ಬರ್ತದ, ಬೆಳಕು ಯಾವ ಮೂಲೆಯಿಂದಾದರೂ ಬರಲಿ ಅದಕ್ಕೆ ಸ್ವಾಗತ ಅಂತ ತತ್ವ ಇವ್ರದ್ದು. ಎಲ್ಲಿದಾನೆ ಇರ್ಲಿ, ಫಾರಿನ್ ಇರ್ಲಿ, ಅಲ್ಲಿ ಅವರು ಏನು ನಮ್ಮ ಭಾರತದ ವೇದ ಉಪನಿಷತ್ತುಗಳು ನಮ್ಮ ಸಂಸ್ಕೃತಿ ಶ್ರೇಷ್ಠ. ಫಾರಿನರ್ದು ಏನ್ ತಗೊಂತಾರಪ್ಪ ಅಂದ್ರೆ ಅವರು ಶಿಸ್ತು, ಸಮಯ ಪಾಲನೆ, ಅವ್ರದ್ದು ಡೆಡಿಕೇಶನ್ನು, ಕಾನ್ಸಂಟ್ರೇಷನು ಫಾರಿನರ್ದು ನೋಡಿ ಕ ನಾವು ಕಲಿಬೇಕಂತಾರ. ಆದ್ರ ಫಾರಿನರ್ಗಳಿಗೆ ಒಂದು ಸ್ವಲ್ಪ ನಮ್ಮ ಪೂರ್ವ ದೇಶದ ಸಂಸ್ಕೃತಿ ಅವರಿಗೆ ಇಡಿಸಲ್ಲ, ಅದನ್ನ ಅವ್ರಿಗೆ ಮನಮುಟ್ಟಂಗೆ ಹೇಳ್ತಾರೆ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ನಮ್ಮ ಸಂಸ್ಕೃತಿ ಇಂಥದ್ದಂತ ಅವ್ರ ನೆಲದಾಗ ಹೋಗಿ ಅವ್ರಿಗೆ ಒಪ್ಪಿಸ್ತಾರೆ. ಹೌದು, ನಿಜವಾಗ್ಲೂ ಭಾರತದ ಸಂಸ್ಕೃತಿ ಶ್ರೇಷ್ಠ ಸಂಸ್ಕೃತಿ, ಭಾರತದ ತತ್ವಜ್ಞಾನ ಶ್ರೇಷ್ಠ ತತ್ವಜ್ಞಾನ ಅಂತ ಫಾರಿನರ್ಸ್ ಒಪ್ಪಿಗೆ ಮಾಡಿರ್ತಕ್ಕಂಥ ಏನಪ್ಪ ಅಂದ್ರೆ ಧೀಮಂತ ತತ್ವಜ್ಞಾನಿ ಅವರು. ಅಷ್ಟು ಸರಳ ರೀತಿಯಾಗಿ ಅವ್ರಿಗೆ ಹೇಳ್ತಾರೆ. ಅಲ್ಲಿರ್ತಕ್ಕಂಥ ಒಳ್ಳೆಯ ಅಂಶಗಳನ್ನ ನಮ್ಮಲ್ಲಿ ತಗೊಂಡು ಬರ್ತಾರೆ. ಅಲ್ಲಿ ಇರ್ತಕ್ಕಂಥ ಟೈಮ್ ಸೆನ್ಸ್, ಸಮಯ ಪಾಲನೆ ಫಾರಿನರ್ಸ್ ಬಲ್ಲಿ ಇರ್ತಕ್ಕಂಥದ್ದು, ಅವ್ರದ್ದು ಶಿಸ್ತು, ಅವ್ರದ್ದು ಕಾನ್ಸಂಟ್ರೇಷನ್ನು, ಅವ್ರದ್ದು ಡಿಟರ್ಮಿನೇಷನ್ನು, ಅವ್ರದ್ದು ಡೆಡಿಕೇಶನ್ನು, ಅದನ್ನೆಲ್ಲ ನಮ್ಮ ದೇಶದ ವಿದ್ಯಾರ್ಥಿಗಳಿಗೆ ಹೋದಾಗೆಲ್ಲ ಸ್ಪೀಚ್ ಕೊಡೋತ್ನಾಗ ಹೇಳ್ತಾರೆ. ಫಾರಿನ್ಗೆ ಹೋದಾಗ ನಮ್ಮಲ್ಲಿರ್ತಕ್ಕಂಥ ಒಳ್ಳೆತನ ಹೇಳ್ತಾರೆ. ನೋಡ್ರಿ, ಅವ್ರು ಆಡ್ಸಿದ ಒಳ್ಳೆತನನೇ. ಜೇನ್ ನೊಣ ನೋಡ್ರಿಲ್ಲ, ಜೇನ್ ನೊಣ ಯಾವಾಗ್ಲೂ ಮಕರಂದವನ್ನೇ ಇರ್ತದ ಅದು. ಅದು ಯಾವತ್ತು ತಿಪ್ಪಿಗೆ ಹೋಗಲ್ಲ ಜೇನ್ನೊಣ. ಜೇನ್ನೊಣ ಎಲ್ಲಿಗೆ ಹೋಗ್ತದ? ಹೂವಿನ ಮೇಲೆ ಕೂರ್ತದ ಅದು, ಹೂವಿನ ಮೇಲೆನೆ ಕೂರ್ತದ, ಜೇನನ್ನೇ ಮಧುವನ್ನೇ ಇರ್ತದ ಅದು. ಹಂಗ ಇವ್ರು ಮಧುವಿನಂಗ್ ಜೇನ್ನೊಣದಂಗೆ ಬದುಕಿದ್ರು.
ಈರಿದ್ರ ಮಧುನೇ ಇರಬೇಕು, ತಿಪ್ಪಿನಲ್ಲ. ನೋಡೋಕೆ ಪ್ರಪಂಚದಾಗ ಭಾಳಷ್ಟು ಕೆಟ್ಟ ವಿಚಾರಗಳು ನಮಗೆ ಸಿಗ್ತಾವ, ಅವ್ರು ಅದನ್ನ ನೋಡಲೇ ಇಲ್ಲ. ಅವ್ರು ನೋಡಿದ ಬರೀ ಒಳ್ಳೆ ವಿಚಾರಗಳನ್ನೇ. ಹಂಗಂತ ಸಮ ಅವ್ರು ಇದ್ದಾಗ ಏನು ಕೆಟ್ಟದ್ದು ನಡೀಲಿನ್ರಿ ಅಂತ ಕೇಳ್ಬೋದು ನೀವು. ಅವ್ರಿದ್ದಾಗನೂ ಇತ್ತು, ಆದ್ರೆ ಅವ್ರು ನೋಡಲೇ ಇಲ್ಲಲ್ಲ. ದೃಷ್ಟಿ ಹಂಗಿತ್ತು ಅವ್ರದ್ದು. ನಮ್ಮ ದೃಷ್ಟಿ ಇದ್ದಂಗೆ ಸೃಷ್ಟಿ ಇರ್ತದ. ಅವ್ರು ನೋಡಿದ್ದು ಬರೀ ಒಳ್ಳೆತನವನ್ನೇ, ಅವ್ರು ಆರಿಸಿದ್ದು ಒಳ್ಳೆಯ ಗುಣಗಳನ್ನೇ. ಜೇನಿನಂಗೆ ಬದುಕಿದ್ರು ಅವ್ರು. ಜೇನು ಯಾವತ್ತು ಹೂವಿನ ಮೇಲೆ ಕುಂತು ಮಕರವಂದ ಮಕರಂದವನ್ನು ಹೀರ್ತದ, ಅದು ಯಾವತ್ತು ತಿಪ್ಪಿ ಮೇಲೆ ಹೋಗಲ್ಲ ಅದು. ಹಂಗ ಬದುಕಿದ್ರು ಸರ್ವಪಲ್ಲಿ ರಾಧಾಕೃಷ್ಣನವರು. ಯಾವುದೇ ದೇಶಕ್ಕೆ ಹೋಗಲಿ ಅಲ್ಲಿ ಒಳ್ಳೆ ತ ಒಳ್ಳೆಯ ಏನಪ್ಪ ಅಂದ್ರೆ ಕ್ಯಾರೆಕ್ಟರಿಸ್ಟಿಕ್ಸ್ಗಳನ್ನು ತೊಗೊಂಡು ಬರೋರು. ನಮ್ಮಲ್ಲಿ ಇರ್ತಕ್ಕಂಥ ಸಂಸ್ಕೃತಿ, ಸನಾತನ ಏನಪ್ಪ ಅಂತಂದ್ರೆ ಆಚರಣೆಗಳನ್ನು, ಏನಪ್ಪ ಅಂತಂದ್ರೆ ತತ್ವಶಾಸ್ತ್ರವನ್ನು ವಿದೇಶಿಯರಿಗೆ ಬೋಧಿಸೋದು. ಈ ರೀತಿ ಇಡೀ ವಿಶ್ವವನ್ನೇ ಒಂದು ಸಹಧರ್ಮ ಸಹಬಾಳ್ವೆಯ ಬ ಏನಪ್ಪ ಅಂತಂದ್ರೆ ಬುನಾದಿಯಾಗಿ ಒಂದು ಪ್ಲಾಟ್ಫಾರ್ಮ್ ಆಗಿ ನೋಡಿದರು ಅವರು. ಅಂಥ ಪ್ಲಾಟ್ಫಾರ್ಮನ್ನು ಕಲ್ಪಿಸಿಕೊಟ್ಟ ಮಹಾನ್ ವ್ಯಕ್ತಿ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ಅವರು ಹತ್ತೊಂಬತ್ತು ನೂರ ಅರವತ್ತೆರಡು ಆದ್ಗಳೇನು ಕೂಡ ಅವರಿಗೆ ರಾಷ್ಟ್ರಪತಿ ಆಗಕ್ಕೆ ಇನ್ನೊಂದು ಸರ್ತಿ ಅವಕಾಶ ಕೊಡ್ತಾರೆ. ಇನ್ನೊಂದು ಸರ್ತಿ ಆಗ್ರಿ ನೀವು, ಅರವತ್ತೆರಡರಿಂದ ಅರವತ್ತೇಳರ ತನಕ ಐದು ವರ್ಷಕ್ಕೆ ಇರ್ತದೆ. ಅರವತ್ತೇಳಕ್ಕೂ ಕೊಡ್ತಾರೆ, ನೀವೇ ಆಗ್ರಿ ಅಂತೇಳಿ. ಆದ್ರೆ ನೋಡ್ರಿ, ಅವ್ರಿಗೆ ಆಸೆ ಇಲ್ಲ, ಬೇಡ ಸಾಕು, ಇನ್ನು ನನಗೆ ವಯಸ್ಸಾಗ್ಯದ, ಇನ್ನು ನೆಕ್ಸ್ಟ್ ಇದ್ದವ್ರಿಗೆ ಅವಕಾಶ ಕೊಡೋಣ ಅಂತೇಳಿ ರಾಷ್ಟ್ರಪತಿ ಹುದ್ದೆಯಿಂದ ಇಳಿತಾರೆ. ಆಫರ್ ಇತ್ತವರಿಗೆ ಇನ್ನೊಂದು ಸರ್ತಿ ರಾಷ್ಟ್ರಪತಿ ಆಗ್ರಿ ಅಂದ್ರೂ ಒಲ್ಲ ಅಂತೇಳಿ ಹತ್ತೊಂಬತ್ತು ನೂರ ಅರವತ್ತೇಳಕ್ಕೆ ಚೆನ್ನೈಗೆ ಬರ್ತಾರೆ. ಈ ತಮಿಳುನಾಡಿನ ರಾಜಧಾನಿ ಚೆನ್ನೈಗೆ ಬಂದು ಸ್ವಲ್ಪ ವರ್ಷಗಳ ಕಾಲ ರೆಸ್ಟ್ ಮಾಡ್ತಾರೆ. ಪೂರ್ತಿ ಅವಾಗ ಎಲ್ಲ ಎಂಬತ್ತು ವಯಸ್ಸು ಅವರಿಗೆ. ಹತ್ತೊಂಬತ್ತು ನೂರ ಅರವತ್ತೇಳದಾಗ ಏಯ್ಟಿ ಇಯರ್ಸ್ ಅವಾಗ, ಎಂಬತ್ತು ವರ್ಷದ ವ್ಯಕ್ತಿ, ಎಂಬತ್ತು ವರ್ಷದ ತನಕ ಕೂಡ ಹಗಲಿರುಳು ಸಮಾಜಕ್ಕಾಗಿ ದುಡಿದ್ರು. ಲಾಸ್ಟಿಗೆ ಕೊನೆ ಕೊನೆಯ ದಿನದಾಗ ಅನಾರೋಗ್ಯದ ಪ್ರಯುಕ್ತ ಹತ್ತೊಂಬತ್ತು ನೂರ ಎಪ್ಪತ್ತೈದರದಾಗ ಅವ್ರದ್ದು ದೇಹಾಂತ್ಯ ಆಗ್ತದ. ದೇಹಾಂತ್ಯ ಆಗತನೂ ಕೂಡ ಇಡೀ ಭಾರತ ಮತ್ತು ವಿಶ್ವದ ಶಾಂತಿಗಾಗಿ, ವಿಶ್ವದ ಸಂಸ್ಕೃತಿಗಾಗಿ, ವಿದ್ಯಾರ್ಥಿಗಳ ಜ್ಞಾನಾರ್ಜನೆಗಾಗಿ ಅವರು ತಮ್ಮ ಲೈಫನ್ನು ಏನು ಮಾಡಿದಾರಪ್ಪ ಅಂದ್ರೆ ಮುಡಿಪಾಗಿಟ್ರು. ಅದಕ್ಕೆ ಅವ್ರು ನಾವು ಶ್ರೇಷ್ಠ ಶಿಕ್ಷಕ, ಶ್ರೇಷ್ಠ ತತ್ವಜ್ಞಾನಿ, ಆದರ್ಶ ಪುರುಷ ಮತ್ತು ಆದರ್ಶ ಏನಪ್ಪ ಅಂದ್ರೆ ರಾಷ್ಟ್ರಪತಿ ಅಂತ ಕರಿತೀವಿ. ಅಂಥವರ ಗುಣಗಳನ್ನು ನಾವೇನಾದರೂ ಜೀವನದಾಗ ಅಳವಡಿಕೆ ಮಾಡ್ಕೊಂಡಿದ್ದೇ ಆದ್ರೆ ನಮ್ಮ ಜೀವನನೂ ಕೂಡ ಏನಪ್ಪ ಅಂದ್ರೆ ಜೇನಿನಂಗೆ ಆಗ್ತದೆ, ಸ್ವೀಟ್. ಇಲ್ಲಪ್ಪ ಅಂತಂದ್ರೆ ಏನಪ್ಪ ಅಂತಂದ್ರೆ ಮತ್ತೆ ಎರಡು ರೀತಿ ನೊಣಗಳು, ಒಂದು ತಿಪ್ಪೆ ನೊಣ, ಒಂದು ಜೇನು ನೊಣ. ನಿಮ್ಮ ಲೈಫ್ ಏನಾಗ್ಬೇಕು ನೀವೇ ನಿ- ನಿರ್ಧಾರ ಮಾಡಿರಿ. ಅವ್ರದ್ದು ಲೈಫ್ ಜೇನು ನೊಣ, ತಿಪ್ಪೆ ನೊಣ ಗೊತ್ತಲ್ಲ ಎಲ್ಲೆಲ್ಲಿ ಕುಂತು ಬರ್ತದೆ ಅಂತೇಳಿ. ಅವ್ರ ಲೈಫನ್ನು ಜೇನು ನೊಣದಂಗೆ ಒಯ್ರಿ ಅಂತ ನಮಗೆ ಪಾಠ ಮಾಡ್ಯಾರ ಅವ್ರು. ನಿಮ್ಮ ಲೈಫನ್ನು ಜೇನು ನೊಣದಂಗೆ ಒಯ್ರಿ ನೀವು. ಒಳ್ಳೇದನ್ನೇ ನೋಡ್ರಿ, ಒಳ್ಳೇದನ್ನೇ ಕೇಳ್ರಿ, ಒಳ್ಳೇದನ್ನೇ ಏನಪ್ಪ ಅಂತಂದ್ರೆ ನಿಮ್ಮ ಜೀವನದಾಗ ಅಳವಡಿಸ್ಕೊಳ್ರಿ ಅಂತ ಹೇಳಿದವರು. ಅದನ್ನು ನಾವು ಅಳವಡಿಸ್ಕೊಂಡಿದ್ದೇ ಆದ್ರೆ ನಾವು ಕೂಡ ಜೇನು ನೊಣದಂಗೆ ಇಡೀ ಸಮಾಜದಾಗ ಗೌರವಯುತವಾಗಿ, ಸುಸಂಸ್ಕೃತ ನಾಗರಿಕರಾಗಿ, ಸುಸಂಸ್ಕೃತ ವ್ಯಕ್ತಿಯಾಗಿ ನಾವು ಭೂಮಿಗೆ ಬಂದಿದ್ದಕ್ಕೂ ಕೂಡ ಏನಪ್ಪ ಅಂತಂದ್ರೆ ಭೂಮಿಗೆ ಒಂದು ಒಳ್ಳೆಯ ಗಿಫ್ಟ್ ಕೊಟ್ಟು ಸರಿಯಾದ ಮನುಷ್ಯ ಅಂತ ಏನಪ್ಪ ಅಂದ್ರೆ ಎಳಿಸ್ಕೊಂಡು ಹೋಗ್ಬೋದು. ಅಂಥ ಎಲ್ಲ ಗುಣಧರ್ಮಗಳನ್ನು ನಾವು ಅಳವಡಿಸ್ಕೊಳ್ಬೇಕು. ಬರೀ ಭಾಷಣದಾಗ ಹೇಳೋದಲ್ಲ, ಅದನ್ನು ನಾವು ಅಡಾಪ್ಟ್ ಮಾಡ್ಕೋಬೇಕು. ಸೊ ಇಲ್ಲಿವರೆಗೂ ಕೂಡ ಅಂಥ ಮಹಾತ್ಮನ ಬಗ್ಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.